ತಿನ್ನಕ್ಕೆ ಉಪಯೋಗ ಆಗೋ ಮೀನು ಮೇಳ್ಗ. ಮೇಳ್ಗ ಅಂದ್ರೆ ಅದು ಫುಲ್ ಅದ್ರ ಮೈ ತುಂಬ ರಕ್ತ ಇರ್ತೈತಿ ಅದು.
ಹ್ಞೂ
ಏನು ಪೂರ್ಣ ಕೆಪೋಗ ಖಂಡದಾಗ ಕೆಪೋಗ ರಕ್ತ ಇರ್ತೈತಿ, ಮುಳ್ಳು ಇರೋದಿಲ್ಲ.
ಹ್ಞೂ ಹ್ಞೂ
ಅದನ್ನು ತಗೊಂಡು ಹೋಗಿ ನಾವು ಮನೆಯೊಳಗೆ ಮಸಾಲೆ ಪದಾರ್ಥ ಹಾಕಿ, ಮಸಾಲೆ ತ ಎಲ್ಲ ಕೂಡಿಸಿ ಮಸಾಲೆ ಮಾಡಿ, ಕೆಲವು ಸ ಮೆತ್ತನು ಅವು ಏನು ಇರ್ತಾವಲ್ಲ ಹೋಳು, ಅವನ್ನ ಕರ್ದು ಎಣ್ಣೆಗೆ ಹಾಕಿ ಕರ್ದು ಮನೆಗಿಡೋದು.
ಹ್ಞೂ ಹ್ಞೂ
ದಿವಸ ಒಂದು ನಾಲ್ಕು ದಿವಸ ಐದು ದಿವಸ ವಾಪಸ್ಬೋದು, ಅಷ್ಟು ಇದಾಕತ್ರಿ ಅದು ರುಚಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಹಲ್ತಿ, ಹಲ್ತಿ ಭಾಳ ರುಚಿ ಬರ್ತದೆ ಅದು.
ಹ್ಞೂ ಹ್ಞೂ
ಹ್ಞೂ ಅದು ಮೇಲೆ ಹೇಳಿದ್ನಲ್ರಿ ಹಿಂದೆ, ಏನಂದ್ರೆ ಕಲಕ್ ನೀರು ಬಂದಾಗ ಬರ್ತೈತೆ ಅದು ಅಂಥೇಳಿ.
ಹ್ಞೂ ಆರೋಗ್ಯಕ್ಕೆ ಒಳ್ಳೆವು ಹಂಗಾದ್ರೆ.
ಆ ಆರೋಗ್ಯಕ್ಕೆ ಭಾರಿ ಒಳ್ಳೇದು ರೀ.
ಹ್ಞೂ
ಈಗೇನು ನಾವು ಹೇಳಿದ್ವಲ್ಲ ಹರಗಿ, ಆ ಹರಗಿದೇನು ಅಷ್ಟೊಂದು ಇದು ಬರೋದಿಲ್ಲ ರೀ.
ಹ್ಞೂ ಹ್ಞೂ
ಇದು ಏನು ಮೇಳ್ಗ, ಯಾವುದು ಹಲ್ತಿ, ಆಮೇಲೆ ಇದು ಬಾಳೆ, ಬಾಳೆ ಅಂತ ಒಂದು ಬರ್ತೈತೆ ರೀ, ಅದು ಚಲೋ ಬರ್ತೈತೆ ರೀ.
ಹ್ಞೂ ಇವು ಆರೋಗ್ಯಕ್ಕೆ ಒಳ್ಳೆವು.
ಈಗ ಆ ಹಾಂ ಆರೋಗ್ಯಕ್ಕೆ ಭಾರಿ ಒಳ್ಳೆ ಮೀನು ಚಲೋ ರೀ ಅದು.
ಹ್ಞೂ
ನಮಗೆ ಆರೋಗ್ಯಕ್ಕೆ ನಮ್ಮ ಹೆಲ್ತ್ ಸರಿಯಾಗಿರ್ಬೇಕಪ್ಪ ಅಂದ್ರೆ ಇದು ಇರ್ತೈತಿ, ಯಾವುದು
ಯಾವ ಮೀನು ತಿನ್ಬೇಕು?
ಹೆಳ್ಳು ಮೀನು.
ಹ್ಞೂ
ಆ ಹೆಳ್ಳು ಮೀನು ತಿಂದೆ ಅಂದ್ರೆ ನಮ್ಮ ಪ್ರಕೃತಿಗೆ ಭಾರಿ ಒಳ್ಳೇದಾಕತ್ತೆ ರೀ.
ಹ್ಞೂ ಹ್ಞೂ
ಫುಡ್ ಭಾರಿ ಚಲೋ ಇರ್ತೈತೆ ಅದು. ಏನ್ರಿ ಅಂದ್ರೆ ಇಂಥವು ಹೊಟ್ಟೆ ನೋವು ಪಟ್ಟು ನೋವು ಏನೂ ಬರೋದಿಲ್ಲ. ಆಮೇಲೆ ನಮ್ಮ ಮೈಯೊಳಗೆ ವೀರಾಣು ಶಕ್ತಿಗಳು ಜಾಸ್ತಿ ಆಕತ್ತೆ ಅದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಎದಕ್ಕೆ ಆ ಹೆಳ್ಳು ಮೀನು ತಿಂದ್ವಿ ಅಂದ್ರೆ ನಮ್ಮ ಪ್ರಕೃತಿ ಒಳಗೆ ವೀರಾಣುಗಳು ಏನದಾವಲ್ಲ ಅವು ಜಾಸ್ತಿ ಆಗ್ತವೆ ನಮಗೆ.
ಹ್ಞೂ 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 ಹ್ಞೂ
ಏನ್ರಿ ಅದು ಅದು ಭಾಳ ಒಳ್ಳೇದು. ಆಮೇಲೆ ನಿಮಗೊಂದು ಹೇಳಿದ್ನೆ ಹಿಂದೆ, ಏನಂದ್ರೆ ಅದ್ರ ಇಸ್ಕಟ್ ತೆಗೆದು ಆ ಕಾಳನ್ನೊಳಗೆ ಹಾಕಿ ಈ ಬಾಣ್ತಿಯರು
ಇಸ್ಕತ್ ಅಂದ್ರೆ ಎಲ್ಲಿರ್ತೈತೆ ರೀ?
ಅದು ಹೊಟ್ಟೆ ಒಳಗೆ ಇರ್ತೈತೆ ರೀ. ಅದು ನಾವೇನು ಇದನ್ನು ಕೋದು ತೆಗಿತೇವಲ್ಲ, ಈರಿ ಅದು ಏನು ಇರ್ತೈತಲ್ಲ ಗಳಲ್ತಾವ, ಅದ್ರ ಹೊಟ್ಟೆ ಒಳಗೆ ಈರಿ, ಆಮೇಲೆ ಅದು ಇದು ಏನು ವಿಷದ ಇದು ಇರ್ತೈತಿ, ಏನು ಸಣ್ಣ ಟ್ಯೂಬ್ನಂತ ಅದು ಎದ್ರ ಟ್ಯೂಬು, ಈ ಇದ್ರ ಟ್ಯೂಬ್ ಇರ್ತಾವಲ್ಲ, ಕಣ್ಣಾಗ ಎಣ್ಣೆ ಹಾಕ್ಯಾನ ಅಂತ ಟ್ಯೂಬು, ಅಂಥ ಟ್ಯೂಬ್ನಷ್ಟು ಇರ್ತೈತೆ ರೀ ಅದು.
ಹ್ಞೂ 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 ಹ್ಞೂ
ಅದು ಭಾರಿ ವಿಷ ಇರ್ತೈತಿ.
ಹ್ಞೂ
ಜರ್ಕರ್ತ ನಾವು ಅದನ್ನು ಒಡೆದು ಅದು ಹೆಚ್ಚ ಮುಂದೆ ಒಡೀತು ಅಂದ್ರೆ ನಾವು ರಾತ್ರಿ ಪಲ್ಯ ಮಾಡಿದಿರ್ವಿ ಅಂದ್ರೆ ಅದು ಊಟ ಭಾಳ ವಿಷ ಆಗಿಬಿಡ್ತೈತೆ ಅದು.
ಹ್ಞೂ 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 ಹ್ಞೂ
ಊಟ ಮಾಡೋಕ್ಕಾಗೋದಿಲ್ಲ ಅದು, ಆ ನಮೂನೆ ಇರ್ತೈತೆ ಅದು. ಹಾಂ, ಹೀಗಾಗಿ ನಮ್ಮ ಫುಡ್ನೊಳಗಂದ್ರೆ ಫಸ್ಟ್ ಅದ ಯಾವುದು ಹೆಳ್ಳ.
ಹ್ಞೂ ಹ್ಞೂ ಹ್ಞೂ
ಆ ಮೀನ ತಿಂದ್ಬಿಟ್ರೆ ಭಾರಿ ಶಕ್ತಿ ಮನುಷ್ಯನಿಗೆ.
ಹ್ಞೂ
ಆರೋಗ್ಯ ಏನಂದ್ರೆ ನಾವು ಉಂಡಂಥ ಪ ಪದಾರ್ಥ ಏನು ಇರ್ತೈತಲ್ಲ, ಹಂಗೆ ಸಟ್ನ ಇದನ್ನ ಮಾಡಿಬಿಡ್ತೈತಿ, ಪಚನ ಮಾಡಿ ಪಚನ ಶಕ್ತಿ ಜಾಸ್ತಿ ಆಗಿಬಿಡ್ತದೆ.
ಹ್ಞೂ ಹ್ಞೂ ಪಚನ. ಹ್ಞೂ ಹ್ಞೂ.
ಹಾಂ, ಅದು ಅದು ಭಾರಿ ಒಳ್ಳೇದು ರೀ.